Lakshman Sangappa Savadi.
ಮಾನ್ಯ ಅಧ್ಯಕ್ಷರೇ, 785 ಚುಕ್ಕೆ ಗುರುತಿನ ಪ್ರಶ್ನೆಯನ್ನ ಮಾನ್ಯ ವಸತಿ ಮತ್ತು ವಕ್ತ ಅಲ್ಪಸಂಖ್ಯಾತರ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸನ್ಮಾನ್ಯ ಅಧ್ಯಕ್ಷ, ಉತ್ತರವನ್ನು ಸದಸ್ಯರಿಗೆ ನೀಡಲಾಗಿದೆ.
ಓಕೆ,
ಅಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದಾರೆ. ಉತ್ತರ ಕೊಡೋದ್ರಲ್ಲಿ ಆಸಕ್ತಿ ಇದೆ ಅಂತ ಹೇಳಿ ತೋರಿಸ್ತದೆ ಮೇಲ್ನೋಟಕ್ಕೆ. ಆದರೆ ಬದ್ಧತೆ ಇಟ್ಕೊಂಡು ಅವರೊಂದು ಮಾತನ್ನು ಹೇಳಬೇಕಾಗತ್ತೆ. ಮಾನ್ಯ ಸಚಿವರ ಬಗ್ಗೆ ನನಗೆ ಅಪಾರವಾಗಿರ್ತಕ್ಕಂಥ ಗೌರವ ಇದೆ. ಅವರು ಅಲ್ಪಸಂಖ್ಯಾತರ ಇಲಾಖೆ ಸಚಿವರಾದ ಮೇಲೆ ಅಲ್ಪಸಂಖ್ಯಾತರಿಗೆ ಏನಾದರೂ ಒಂದು ಮಾಡಿ ತೋರಿಸ್ಬೇಕು ಅಂತಕ್ಕಂಥ ಒಂದು ಕನಸನ್ನು ಇಟ್ಕೊಂಡು ಕಾರ್ಯವನ್ನು ಮಾಡ್ತಕ್ಕಂಥ ಅವ್ರೇನು ಹೇಳಿದಾರೆ ಅಂದರೆ, ಇದ್ರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ವಿ, ಮಾಡತಕ್ಕಂಥದ್ರಲ್ಲಿ ನಾವು ಪೂರಕವಾಗಿದ್ದೀವಿ ಅಂತಕ್ಕಂಥದ್ದು ಒಂದು ಮಾತು ಹೇಳಿದ್ದಾರೆ. ಅಧ್ಯಕ್ಷರೇ, ನಿಮಗೊಂದು ವಿಷಯ ನಾನು ಹೇಳಕ್ಕೆ ಬಯಸ್ತೇನೆ. ನಮ್ಮ ಕಾಂಗ್ರೆಸ್ ಪಕ್ಷದ ಚಿಹ್ನ ಹಸ್ತ ಇದೆ. ಹಸ್ತ ಯಾರು ಕೊಟ್ಟರು? ದಿವಂಗತ ಇಂದಿರಾ ಗಾಂಧಿ ಅವರು.
ಅಲ್ಲಿ ಈಗ ಪ್ರಶ್ನೆ ಏನು?
ಅದಕ್ಕೆ ಬರ್ತಾ ಇದ್ದೆ, ಬರ್ತೀನಿ, ಅದಕ್ಕೆ ಬರ್ತೀನಿ.
ಡೈರೆಕ್ಟ್ ಬನ್ನಿ.
ಒಂದು ಸ್ವಲ್ಪ ಸಮಾಧಾನ ಇರ್ರಿ, ಇನ್ನೂ ಬಹಳಷ್ಟು ಜನ ಬರಬೇಕಿದೆ.
ಅಲ್ಲ, ಆಗಿಲ್ಲ. ಪ್ರಶ್ನೋತ್ತರಲ್ಲ, ಬೇಗ ಬೇಗ ಮುಗಿಸ್ಬೇಕಲ್ಲ.
ಒಂದು ಸ್ವಲ್ಪ ನಿಮ್ಮ ಗಮನಕ್ಕೆ ಗೊತ್ತಿರಲಿ ಅಂತ ಹೇಳಕತ್ತೀನಿ. ಯಾಕೆ ಈ ಸಮುದಾಯಕ್ಕೆ ಕೊಡಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಹೇಳ್ತಾ ಇದ್ದೀನಿ.
ಓಕೆ
ಕಾಂಗ್ರೆಸ್ ಪಕ್ಷಕ್ಕೆ ಅಲ್ಪಸಂಖ್ಯಾತರ ಮಹಾಮುನಿಗಳಾಗಿರ್ತಕ್ಕಂಥ ವಿದ್ಯಾನಂದ ಮಹಾರಾಜರು ದಿಲ್ಲಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಚಿಹ್ನೆದ ಬಗ್ಗೆ ವ್ಯಾಜ್ಯ ಪ್ರಾರಂಭ ಆಗುತ್ತೆ. ಆ ವ್ಯಾಜ್ಯ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಆ ಮಹಾಮುನಿಗಳ ಹತ್ರ ಹೋಗ್ತಾರೆ ದಿವಂಗತ ಇಂದಿರಾ ಗಾಂಧೀಜಿಯವರು. ಅವಾಗ ಅವ್ರೇನು ಹೇಳ್ತಾರೆ, ಹಸು ಮತ್ತು ಕರು ಏನಿದೆ ಅದನ್ನ ಬಿಟ್ಬಿಡು, ನಿನಗೆ ಹಸ್ತದ ಚಿಹ್ನೆ ಕೊಡ್ತೀನಿ, ಈ ಚಿಹ್ನವನ್ನು ತಗೊಂಡು ಹೋಗಿ ನೀನು ಶುರು ಮಾಡುವ ರಾಜಕಾರಣ, ಮತ್ತೆ ನೀವು ಉತ್ತಂಗಕ್ಕೆ ಹೋಗ್ತೀರಿ ಅಂತ ಹೇಳ್ತಾರೆ. ಆ ಮಹಾಮುನಿಗಳು ಇರ್ತಕ್ಕಂಥವ್ರು ಬೆಳಗಾಂ ಜಿಲ್ಲೆ ಅಥಣಿ ತಾಲೂಕಿನ ಶೇಡ್ಬಾಳ್ ಗ್ರಾಮದವರು. ಅವರು ಕೊಟ್ಟಿರ್ತಕ್ಕಂಥ ಚಿಹ್ನ ಈ ಅಲ್ಪಸಂಖ್ಯಾತರ ಜೈನ ಸಮುದಾಯಕ್ಕೆ ಇರ್ತಕ್ಕಂಥ ಒಂದು ನೆಂಟು.
ಓಕೆ
ಅದ್ರಗೋಸ್ಕರ ಅಲ್ಪಸಂಖ್ಯಾತರಲ್ಲಿರ್ತಕ್ಕಂಥ ಜೈನ ಏನು ನಮ್ಮ ಕಡೆ ಇದ್ದಾರೆ, ದಿಗಂಬರ ಮತ್ತು ಶ್ವೇತಾಂಬರ ಅಂತ ಎರಡು ಬರುತ್ತೆ. ಇವರೆಲ್ಲರೂ ಕೂಡ ಸಸ್ಯಾಹಾರಿಗಳು. ಸಸ್ಯಾಹಾರಿ ಇದರಲ್ಲಿ ಮತ್ತು ಅದರಲ್ಲಿ ವಿಶೇಷವಾಗಿ ಸಾತ್ವಿಕ ಸಸ್ಯಾಹಾರಿಗಳು. ಇವರು ಬೆಳ್ಳುಳ್ಳಿ ತಿನ್ನಲ್ಲ, ಈರುಳ್ಳಿ ತಿನ್ನಲ್ಲ. ಇವ್ರ ಮಕ್ಕಳೆಲ್ಲ ಹಾಸ್ಟೆಲ್ನಲ್ಲಿ ಇರ್ತಾರೆ. ಹಾಸ್ಟೆಲ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಸಾತ್ವಿಕ ಆಹಾರ ಸಿಗತಕ್ಕಂಥದ್ದು ಇವತ್ತಿನ ನಿರ್ಮಾಣದಲ್ಲಿ ಕಷ್ಟ. ಅದಕ್ಕೆ ದಯಮಾಡಿ ನೀವು ಜೈನ ಸಮುದಾಯಕ್ಕೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯಕತೆ ಇದೆ.
ಓಕೆ
ನಾನು ಸಚಿವರಿಗೆ ಯಾಕೆ ವಿನಂತಿ ಮಾಡ್ತೇನೆಂದ್ರೆ, ಇವತ್ತೇನಾದ್ರೆ ನೀವು ಸಚಿವರಾಗಿದ್ರೆ, ಇವತ್ತು ಮಂತ್ರಿಗಳಾಗಿದ್ರೆ, ಇವತ್ತು ಶಾಸಕರಾಗಿದ್ರೆ ಹಸ್ತದ ಚಿಹ್ನ, ಆ ಹಸ್ತದ ಚಿಹ್ನೆ ಕೊಟ್ಟಿರ್ತಕ್ಕಂಥವ್ರು ಜೈನ ಮಹಾಮುನಿಗಳು. ಅವ್ರ ಋಣ ನಮ್ಮ ಮೇಲೆ ಇರೋದ್ರಿಂದ ಆ ಋಣವನ್ನ ತೀರಿಸುಗೋಸ್ಕರ ನೀವು ಆದಷ್ಟು ಬೇಗನೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿಕೊಂಡು ಮೊನ್ನೆ ಬೆಳಗಾವದಲ್ಲಿ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ಇವತ್ತು ನಮ್ಮ ಪಕ್ಷದ ಅಧ್ಯಕ್ಷರಾಗಿ ಅವರಿಗೆ ಒಂದು ಹೋಗಿ ಭೇಟಿಯಾಗಿ ಈ ವಿಷಯವನ್ನ ಗಂಭೀರವಾಗಿ ತಗೊಂಡು ಮುಖ್ಯಮಂತ್ರಿಗಳ ಮನಸ್ಸಿಗೆ ಬರುವ ನಿಟ್ಟಿನಲ್ಲಿ ಇದನ್ನು ಮನವರಿಕೆ ಮಾಡಿ ಅವರ ಒಪ್ಪಿಗೆಯನ್ನು ಪಡ್ಕೊಂಡು ಇದನ್ನ ಮಾಡುವಂತದ್ರಲ್ಲಿ ನಾವು ಪೂರಕವಾಗಿ ಕ್ರಮ ತಗೋತೀವಿ ಅಂತಕ್ಕಂಥ ಮಾತನ್ನ ಅವತ್ತು ಮಾನ್ಯ DK Shivakumar ಅವರು ಹೇಳಿದ್ರಿಂದ
ಆಯ್ತು, ಓಕೆ,
ಒಂದ್ ನಿಮಿಷ.
ಸಚಿವರೇ ಒಂದ್ ನಿಮಿಷ.
ಅಲ್ಲ, ಒಂದೇ ಒಂದು ಆ ಚಿಹ್ನೆ ಸಿಕ್ಕಿದಾಗ ನೀವು ಮತ್ತೆ ಅವರಿಬ್ರು ಆ ಪಾರ್ಟಿಲಿ ಇರ್ಲಿಲ್ಲ.
ಅಲ್ಲ, ಒಂದು ನಾವು ಓ ಹಾಗೆ ಅವಾಗ ನಿಮ್ಮಲ್ಲಿದ್ದೀವಿ, ಅದ ಆ ಚಿಹ್ನೆ ಸಿಗೋತ್ನಾಗ ನಿಮ್ಮಲ್ಲಿ ಇರಲಿಲ್ಲ, ನಾ ಬಾಣದ ಗುರುತದಲ್ಲಿ ಇದ್ದೀವಿ ನಾವು ಅವಾಗ.
ಆಯ್ತು, ಅದು ನೋಡುವ ಈಗ ಮತ್ತೆ ಯಾರ್ಯಾರು ಇಲ್ಲಿದ್ರ ಅಂತ. ಈಗ ಇವರು ಉತ್ತರ ಕೊಡ್ಲಿ ಬೇಗ ಸಚಿವರೇ.
ಇರ್ಲಿ, ಅದಕ್ಕೆ ದಯಮಾಡಿ ಸಚಿವರು ವಿನಂತಿ ಮಾಡ್ಕೊತೀನಿ, ಇದು ನಿಮ್ಮ ಕಾಲಾವಧಿ ಒಳಗ ಆದಷ್ಟು ಬೇಗನೆ ಇದನ್ನು ನಿಗಮವನ್ನ ಘೋಷಣೆ ಮಾಡುವಂತದ್ದಾಗಬೇಕು ಮತ್ತು ಅದು ಆಗುವವರೆಗೆ ಪ್ರತ್ಯೇಕ ಹಾಸ್ಟೆಲ್ ಆದರೂ ಒಂದು ತೆಗೆಯುವಂತ ಕೆಲಸವನ್ನ ತಾವು ಮಾಡಬೇಕು ಅಂತ ಹೇಳಿ ನಾನು ನಿಮ್ಮ ಮುಖಾಂತರ ಅವರಿಗೆ ಒತ್ತಾಯವನ್ನು ಮಾಡ್ತೀನಿ.
ಅದು ನೋಡು, ಸರಿ,
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಮಂತ್ರಿ ಆದಮೇಲೆ ಒಂದು ಸರ್ವೇನ ಮಾಡಿ ಎಲ್ಲದರಲ್ಲೂ ಏನಾಗಿದೆ ಅಂತೆ, ಜೈನ್ ಸಮಾಜ ಅಂದರೆ ಬರೀ ರಾಜಸ್ಥಾನಿಂದ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಬರೀ 4 ಲಕ್ಷ ಇದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲರ ಗಮನದಲ್ಲಿರೋದು. ನಾನು ಬಂದಾದಮೇಲೆ ಸರ್ವೆ ಮಾಡಿದಾದ್ಮೇಲೆ ಟೋಟಲ್ ಜೈನ್ ಸಮಾಜ 20 ಲಕ್ಷ ಜೈನ್ ಸಮಾಜ ಇದೆ. ಈ ರಾಜಸ್ಥಾನಿಂದ ಬಂದಿರೋದು ಎಲ್ಲ ಸಿಟಿ ಸರೌಂಡಿಂಗಲ್ಲಿ 4,75,000 ಜೈನ್ ಸಮಾಜ ಇದೆ. ಬೆಲ್ಗಾಮ್, ಹುಬ್ಳಿ, ಧಾರವಾಡ ಸರೌಂಡಿಂಗಲ್ಲಿ ಅವ್ರು ಕನ್ನಡ ಸ್ಪೀಕಿಂಗ್ ಜೈನ್ ಅಂತಾರೆ, ದಿಗಂಬರ್ ಜೈನ್ ಅಂತಾರೆ ಅವರು. ಕನಿಷ್ಠ ಇಲ್ಲಾಂದ್ರೂ ಒಂದು 15 ಲಕ್ಷ ಜನ ಇದ್ದಾರೆ ಈಗ ಬೆಲ್ಗಾಂ ಕ್ಷೇತ್ರದಲ್ಲೇ ಜಾಸ್ತಿ ಇರೋದು. ಹಾಗಾಗಿ ನನ್ನ ಗಮನದಲ್ಲಿ ಬಂದಾದಮೇಲೆ ನಾನೇ ಮುಖ್ಯಮಂತ್ರಿಗಳಿಗೆ ನಾನು ಆಲ್ರೆಡಿ ಪ್ರಪೋಸಲ್ ಇಟ್ಟಿದ್ದೀನಿ, ನಾನು ಈ ಸಪ್ರೇಟ್ ಇವ್ರು ಬೋರ್ಡ್ ಆಗಬೇಕಂತ.
ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ.
ಆದಷ್ಟು ಬೇಗ ಅದು ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ನಾವು.
ಓಕೆ, ಅದ್ರ ಜೊತೆ ನಮ್ಮ
ಅಲ್ಲಿವರೆಗೆ ಹಾಸ್ಟೆಲ್ ಆದ್ರೂ ತೆಗೆಯುವಂಥದ್ದಾಗ್ಲಿ ಅಂತ
ಮಂತ್ರಿ ಅವರೇ,
ಇಲ್ಲ, ಮಾಡ್ತೀವಿ ಸರ್, ಮಾಡ್ತೀವಿ ಸರ್, ನನ್ನ ಗಮನ
ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಹಾಸ್ಟೆಲ್ ಆದ್ರೂ ತೆಗೀರಿ, ಅದು ಲೇಟ್ ಆದ್ರೆ ಆಗ್ಲಿ, ಇದು ನಿಮ್ಮ ಹಣಕಾಸಿನ ವ್ಯವಸ್ಥೆಯಲ್ಲೇನೆ ಒಂದು ಮಾಡುವಂಥದ್ದು ಮಾಡಿ,
ಓಕೆ ಹೇಳಿದ್ರಲ್ಲ ಈಗ ಏನು
ನೋಡ್ತೀನಿ.
ಹಾಸ್ಟೆಲ್ ಮಾಡುವಂತ ಹೇಳಿ ಒಂದು ಉತ್ತರ ಕೊಡಿ ಸರ್ ಪ್ಲೀಸ್.
ಆಯ್ತು,
ಹಾಸ್ಟೆಲ್ ಸಂಬಂಧ ಈಗ ಮಂತ್ರಿ ಮತ್ತೇನು ನಮ್ಮ ಬ್ಯಾರಿ ನಿಗಮದ ಏನಾದ್ರು ಆಯ್ತಾ?
ಮಾಡ್ಕೊಡ್ತೀನಿ ಸರ್.
ಜೈ ನಿಗಮದೊಟ್ಟಿಗೆ ಬ್ಯಾರಿ ನಿಗಮದ ಏನಾದ್ರು ಆಗಿದ್ದ ಚರ್ಚೆ? ಬ್ಯಾರಿ ನಿಗಮ ಅದು ಓಕೆ. ತನ್ವೀರ್
ಬಾಗಲಕೋಟೆ ಜಿಲ್ಲಾದಾಗೂ ಜೈನ್ ಸಮುದಾಯ ಭಾಳ ಅದ. ನೀವು ಜಿಲ್ಲಾ ಅಟ್ಟ ಹೇಳ್ಬೇಡ್ರಿ ಇಡೀ.
ಆಯ್ತು
ಹಾ ಹಾ ಹಾ
ಕನ್ನಡ ಸ್ಪೀಕಿಂಗ್ ಜೈನ್ ಇದಾರಲ್ಲ, ಅದು ಯಾರಿಗೂ ಗೊತ್ತಿಲ್ಲ. ಅವರೆಲ್ಲ ನಮ್ಮ ಜೊತೆ ಮಿಂಗಲ್ ಆಗ್ಬಿಟ್ಟು ನಮ್ಮವರೇ ಅಂತ ತಿಳ್ಕೊಂಡಿದ್ದಾರೆ, ಅವ್ರಿಗೆ ಯಾರೂ ಕನ್ಸಿಡರ್ ಮಾಡಿಲ್ಲ.
ನಮಗ್ ದಿಗಂಬರ್ ಜೈನ್ರು ಹೆಚ್ಚು ನಮ್ಮಲ್ಲಿ, ದಿಗಂಬರ್ ಜೈನ್ರು.
ನಾನು ಬಂದಾದ್ಮೇಲೆ ಸರ್ವೆ ಮಾಡಿ ಟೋಟಲ್ 20 ಲಕ್ಷ ಇದ್ದಾರೆ ಸರ್. ನಿಮ್ಮಲ್ಲೂ ಇದ್ದಾರೆ, ನಿಮ್ಮಲ್ಲೂ ಇದ್ದಾರೆ ಅಂತಲ್ಲ ಸರ್. ಹಾಗಾಗಿ ಅವ್ರು ಸಪ್ರೇಟ್ ಬೋರ್ಡ್ ಆಗ್ಬೇಕಂತ ನನ್ನ ಗಮನದಲ್ಲಿದೆ.
ಅಧ್ಯಕ್ಷರೇ, ಈಗ
ನಾನು ಆಲ್ರೆಡಿ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ,
ಆಯ್ತು, ಮುಗೀತಲ್ಲ, ಹೇಳಿದ್ರಲ್ಲ
ಅಧ್ಯಕ್ಷ ಅವರು ಇದು ಕೇಳ್ತಾ ಇದ್ದೇನೆ,
ಮುಖ್ಯಮಂತ್ರಿ ಪ್ರಪೋಸಲ್ ತಂದಿದ್ದೀನಿ ನಾನು.
ಬೀದರ್ದಲ್ಲೂ ಇದಾರೆ ಸರ್.
ಅಲ್ಪಸಂಖ್ಯಾತರು ಅಂದ್ರೆ ಬರೇ ಮುಸ್ಲಿಮರ ತಿಳ್ಕೊಂಡ್ ಬಿಟ್ಟಾರೆ,
ನೋಡಿ. ಅದ ಇಲ್ಲ, ಈಗ ಪ್ರಶ್ನೆ ಅಲ್ಲ ಈಗ
ನೀವು ತಿಳ್ಕೊಂಡಿರೋದು
ಜೈನರನ್ನ ನೆಗ್ಲೆಕ್ಟ್
ಇಲ್ಲಿ.
ಯತ್ನಾಳ್ ಅವರೇ, ಅಲ್ಪಸಂಖ್ಯಾತರ ಅಂತ ಬರೇ ಮುಸ್ಲಿಂ.
ಸಿಖ್ರನ್ನ ನೆಗ್ಲೆಕ್ಟ್ ಮಾಡ್ಯಾರೆ, ಕ್ರಿಶ್ಚಿಯನ್ರನ್ನ ನೆಗ್ಲೆಕ್ಟ್ ಮಾಡ್ಯಾರೆ, ಬೌದ್ಧರನ್ನ ನೆಗ್ಲೆಕ್ಟ್ ಮಾಡ್ಯಾರೆ.
ಎಲ್ಲರಿಗೆ ಅವಕಾಶ ಕೊಟ್ಟಿದ್ದಾರೆ ಬಜೆಟ್ ನಲ್ಲಿ, ಎಲ್ಲರಿಗೂ ಅವಕಾಶ ಇದೆ.
ಇದು ನೋಡಿ ಯಾರು
ಇವರು ಜಮೀರ್ ಅಹಮದ್ ಅವರು 80% ಮುಸ್ಲಿಮರಿಗೆ.
ಜಮೀರ್ ಅವರ್
ಒಂದ್ ನಿಮಿಷ ಆಯ್ತಪ್ಪ, ನಿಮ್ ಸರ್ಕಾರದಲ್ಲಿ ಯಾರನ್ನ ಇದ್ ಮಾಡಿದ್ರ
ಏನ್ರಿ ಇದು?
ಮಿನಿಸ್ಟರ್ ಅವರೇ, ಮಿನಿಸ್ಟರ್ ಅವರೇ,
ನೀವು? ಈಗ ಜೈನ್ ಸಮಾಜ ಯಾರ ಜೊತೆ ಇದ್ದಾರೆ? ಜೈನ್, ಒಂದ್ ನಿಮಿಷ, ನಾವು
ಮಿನಿಸ್ಟರ್ ಅವರೇ,
ಈಗ ಅವ್ರು ಏನ್ ಕೇಳಿದ್ರು?
ರಾಜಕೀಯ ಮಾಡ್ತಾ ಇಲ್ಲ, ರಾಜಕೀಯ ಮಾಡ್ತಾ ಇಲ್ಲ. ಈಗ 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 ನಿಮ್ಗೆ ಗೊತ್ತಿತ್ತಾ ಇದು?
ನಾನು ರಾಜಕೀಯ ಮಾಡ್ತಾ ಇಲ್ಲ, ನೀವು ಅಲ್ಪಸಂಖ್ಯಾತ ಅಂದ್ಕೂಡಲೇ ಎಲ್ಲ ಉರ್ದು ಶಾಲಿ, ಎಲ್ಲ ಅಲ್ಪಸಂಖ್ಯಾತ
ಈಗ ಜೈನ್ ಸಮಾಜ ಅಂದ್ರೆ ಬರೀ ರಾಜಸ್ಥಾನದಿಂದ ಬಂದಿರೋದು ಅಂತ ತಿಳ್ಕೊಂಡಿರೋದು. ನಮ್ಮಲ್ಲೇ ಕನ್ನಡಿಗರಲ್ಲೂ ಜೈನ್ ಸಮಾಜ ಇದೆ.
ಯತ್ನಾಳ್ ಅವರೇ, ಯತ್ನಾಳ್ ಅವರೇ,
ಜೈನ ಸಮಾಜ ಇದೆ,
ನಿಮ್ ಗಮನದಲ್ಲಿ ಇತ್ತ ಅದು?
ಸವದಿ ಅವರೇ,
ಕ್ರಿಶ್ಚಿಯನ್ರು, ಬೌದ್ಧ,
ನಿಮ್ ಗಮನದಲ್ಲಿ ಇತ್ತ?
ಸಿದ್ದು ಸವದಿ
ಸಿಖ.
ಅದ್ರಾಗ ಏನ್ ನೋ ಡೌಟ್.
ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಅವ್ರು ಏನ್ ಮಾಡ್ಯಾರ?
ಆಯ್ತು, ಆನಂದ್ ಕೇಸ್ ಆಯ್ತು, ಬಜೆಟ್ ಕರೆಕ್ಟ್, ಮತ್ತೆ ಚರ್ಚೆ ಮಾಡಿ ಬಜೆಟ್ ನಲ್ಲಿ.
80% ಮುಸ್ಲಿಮರಿಗೆ.
ಈಗ 80 ಇಲ್ಲ, 85% ಮುಸ್ಲಿಂ ಇದ್ದಾರೆ.
ಆನಂದ್ ಕೇಸ್,
ಪಾಪ್ಯುಲೇಷನ್ ಪ್ರಕಾರ 14% ಮುಸ್ಲಿಂ ಇರೋದು.
ಆನಂದ್ ಕೇಸ್
14% ಮುಸ್ಲಿಂ ಇದ್ದಾರೆ, 1% ಜೈನ್ ಸಮಾಜ ಇದೆ, ಬುದ್ಧಿಸ್ಟ್ ಇದ್ದಾರೆ, ಸಿಖ್ಸ್ ಇದ್ದಾರೆ, ಎಲ್ಲಾ ಸಮಾಜದವರು ಇದ್ದಾರೆ.
ಆನ್ ಸಂಬಂಧ ಕೂತ್ಕೊಳ್ಳಿ ಈಗ. ಸವದಿ ಅವರೇ ಸಭಾಧ್ಯಕ್ಷರೇ ಕೂತ್ಕೊಳ್ಳಿ.
ಆದ್ರೆ ನೀವು ಹೇಳಿದ 50% ಅಲ್ಪಸಂಖ್ಯಾತರಿದ್ದಾರೆ.
ಆಯ್ತು ಮಂತ್ರಿ ಅವರೇ, ಮಂತ್ರಿ ಅವರೇ.